ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಕೊಡೋಕೆ ಬಂದಿರೋದು ಅಂತ ಹೇಳಿದ್ರೆ, ನೀವು ಆಲ್ರೆಡಿ ಇಲ್ಲಿ ಗಮನಿಸ್ತಾ ಇರ್ಬೋದು, ಬಂದು ಚಪ್ಪರ ಅವರೆ ಅಂತ ಏನಂತ ಕರೀತಾರೆ ಈ ಬೆಳೆ ಬಗ್ಗೆ. ನಾ ಸಾಧಾರಣವಾಗಿ ನಮ್ಮ ಕಡೆ ಆಡು ಭಾಷೆಯಲ್ಲಿ ಬಂದು ಚಿಕಡಿಕಾಯಿ ಅಂತೆಲ್ಲ ಕರೀತಾರೆ. ಇನ್ನು ಇಂಗ್ಲೀಷಲ್ಲಿ ಹೇಳೋದಾದ್ರೆ ಬ್ರಾಡ್ ಬೀನ್ಸ್ ಅಲ್ಲಣ್ಣ, Broad beans ಅಂತ ಕರೀತಾರೆ ಸ್ನೇಹಿತರೆ.
ಹಾಂ, broad beans.
ಸೊ ಈ ಒಂದು ಬೆಳೆ ಒಂದು ಆದಾಯದ ವಿಚಾರಕ್ಕೆ ಬಂದಾಗ ಒಂದು ಸ್ವಲ್ಪ ಏನು ನಿಮಗೆ ಎಕ್ಸೆಸಿವ್ ಆಗಿ ಆದಾಯನೂ ತಂದ್ಕೊಡಲ್ಲ, ಹಾಗಂತ ಹೇಳ್ಬಿಟ್ಟು ನಿಮ್ಮನ್ನ ಕೆಳಮಟ್ಟಕ್ಕೂ ತಳ್ಳಲ್ಲ. ಇದೊಂಥರ ದೇವ್ರ ಬೆಳೆ ಇದ್ದಂಗೆ. ಸೊ ಇಂಥ ಬೆಳೆಗಳು ಬೆಳೆಯೋರು ರೈತರು ಸ್ವಲ್ಪ ಕಡಿಮೆನೆ, ಬಟ್ ಬೆಳೆದ್ರೆ ಖಂಡಿತ ಲಾಸ್ ಇಲ್ಲದೆ ಒಂದು ಬೆಳೆನ ಮಾಡ್ಕೊಳ್ತಾ ಹೋಗ್ಬೋದು. ಲಾಂಗ್ ಡ್ಯೂರೇಷನ್ ಕ್ರಾಪ್ ಬೇಕಂತ ಹೇಳಿದ್ರೆ ಇದನ್ನ ಚಿಗುರಿಸಿ ಮತ್ತೆ ಕಾಯಿ ಕೊಯ್ಸ್ಕೋಬೋದು, ಅಥವಾ ಶಾರ್ಟ್ ಡ್ಯೂರೇಷನ್ ಅಂತ ಹೇಳಿದ್ರೆ ಒಂದು ಕ್ರಾಪ್ಗೆ ನೀವು ಈ ಬೆಳೆನ ನಿಲ್ಸ್ಕೋಬೋದು ಸ್ನೇಹಿತರೆ. ಇನ್ನಷ್ಟು ವಿಚಾರ ಬಂದು ನಾವು ರೈತರ ಹತ್ರ ತಗೋಣ. ಯಾಕಂತ ಹೇಳಿದ್ರೆ ನನಗೆ ಈ ಒಂದು ಬೆಳೆಯ ಬಗ್ಗೆ ಅನುಭವ ಇಲ್ಲ, ನಾನು ಬೆಳೆದಿಲ್ಲ. ಆದ ಕಾರಣ ಇಲ್ಲಿ ಫಾರ್ಮರ್ ಜೊತೆ ಮಾತಾಡಿ ಇನ್ನಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ ಬನ್ನಿ. ಅಣ್ಣ ನಮಸ್ತೆ ಅಣ್ಣ.
ಹಾಂ, ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಮತ್ತೆ ನಿಮ್ಮ ಊರಣ್ಣ?
ನನ್ನ ಹೆಸರು ಮುನಿಕೃಷ್ಣ ಅಂತ.
ಹ್ಮ್ ಹ್ಮ್
ನಾನು ದೊಡ್ಡ ಕಡ್ತೂರು, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ.
ಓಕೆ ಅಣ್ಣ, ಈ ಒಂದು ಚಿಕ್ಕಡಿ ಬೆಳೆನ ನೀವು ಎಷ್ಟು ವರ್ಷಗಳಿಂದ ಸತತವಾಗಿ ಮಾಡ್ಕೊಂಡ್ ಬಂದಿರಿ?
ನಾವೊಂದು ಸುಮಾರು ಒಂದು 6-7 ವರ್ಷದಿಂದ ಬೆಳೀತಾ ಇದೀವಿ ಸರ್ ಇದು.
6-7 ವರ್ಷದಿಂದ. ಅಣ್ಣ ಇದು ಚಿಕ್ಕಡಿ ಬೆಳೆ ಬಂದು ನಾನು ಕೇಳ್ಪಟ್ಟಂಗೆ ರೈತರನ್ನ ಅತ್ಯಂತ ಎತ್ತರಕ್ಕೂ ಎತ್ಕೊಂಡು ಹೋಗೋದಿಲ್ಲ, ಹಾಗಂತೇಳಿ ಕೆಳಗಡೆನೂ ತಳ್ಳೋದಿಲ್ಲ, ಒಂದು ಮಧ್ಯಮ ಮಟ್ಟದಲ್ಲಿ ಜೊತೆನಲ್ಲಿ ಕರ್ಕೊಂಡು ಹೋಗ್ತಾರೆ.
ಹೌದು, ತಳ್ಳಲ್ಲ. ಹಾಂ, ಈಗ ಒಂದು ಕುಟುಂಬ ಜೀವನ ಮಾಡೋಕ್ಕೆ ಇದು ಅಷ್ಟೇ ಜೀವನಾಂಶಕ್ಕೆ ಅಂತೇಳಿ ನಡ್ಕೊಂಡು ಹೋಗುತ್ತೆ.
ನಿಜನಾ ಸರ್? ನಡ್ಕೊಂಡು ಹೋಗೋದಕ್ಕೆ ಏನ್ ತೊಂದರೆ ಏನಿಲ್ಲ.
ಇದು ವಾರಕ್ಕೊಂದ್ಸರಿ ಕಟಾವು ಮಾಡ್ತೀವಿ.
ಹ್ಮ್ ಹ್ಮ್
ವಾರಕ್ಕೊಂದ್ಸರಿ ನಮ್ಮ ಜೀವನಾಂಶಕ್ಕೆ ಏನು ಬರುತ್ತೋ, ಲಾಸು ಆಗಲ್ಲ, ಲಾಭನೂ ಬರಲ್ಲ.
ಹ್ಮ್ ಓಕೆ, ಜೀವನ ನಡ್ಕೊಂಡು ಹೋಗ್ತಾ ಇರ್ತದೆ.
ಹಾಂ ಹಾಂ, ಇನ್ವೆಸ್ಟ್ಮೆಂಟ್ ಕಡಿಮೆ ಪ್ಲಸ್ ಒಂದು ವರ್ಷ ಒಂದೂವರೆ ವರ್ಷ ಕಟಾವು ಬರುತ್ತೆ.
ಹಾ ಹ್ಮ್
ಹಂಗಂತೇಳಿ ಇದು ಸಣ್ಣ ರೈತರಿಗೆ ಸೂಕ್ತವಾಗಿರ್ತದೆ.
ಹ್ಮ್ ಸೂಕ್ತವಾಗಿರ್ತದೆ. ಓಕೆ ಅಣ್ಣ, ಇದೊಂದು ವಿಚಾರ ಆಯ್ತಣ್ಣ.
ಹಾಂ,
ಈಗ ಏನೇ ಒಂದು ನಾವು ಬೆಳೆ ಮಾಡ್ಬೇಕಂದ್ರೂ ಮೊದಲು ನಾವು ನೆಲದ ತಯಾರಿ ವಿಚಾರಕ್ಕೆ ಒಂದ್ ಸ್ವಲ್ಪ ಒತ್ತು ಕೊಡ್ಬೇಕಾಗುತ್ತೆ.
ಹೌದು.
ಸೊ ಈ ಒಂದು ಬೆಳೆಗೆ ತಾಕತ್ ಅನ್ನೋದು ಜಾಸ್ತಿ ಇರಬೇಕಾ ಮತ್ತೆ ನೆಲದ ತಯಾರಿ ಯಾವ ರೀತಿ ಇರ್ಬೇಕಣ್ಣ?
ಇದಕ್ಕೆ ತಾಕತ್ತೇನು ಅಷ್ಟೊಂದು ಬೇಕಾಗಿಲ್ಲ.
ಹ್ಮ್
ಇದಕ್ಕೆ ನೀರು ಸ್ವಲ್ಪ ಕಡಿಮೆ ಇದ್ರೂ ಇದು ಬೆಳೆ ತಡೆಯುತ್ತದೆ ಇದು.
ಹ್ಮ್
ಹಂಗಂತೇಳಿ ನಮ್ಮ ಕಡೆ ಕೋಲಾರ ಜಿಲ್ಲೆಯಲ್ಲಿ ನೀರಿನ ಅಭಾವ ಇರೋದ್ರಿಂದ ಇದು ಆ್ಯಕ್ಚುಲಿ 4 ದಿನ 5 ದಿನಕ್ಕೆ ಒಂದ್ಸರಿ ಒಂದು ನೀರು ಕೊಟ್ಟರೆ ಸಾಕಾಗುತ್ತೆ.
ಹ್ಮ್ 4-5 ದಿವಸಕ್ಕೆ ಒಂದ್ ನೀರು ಸಾಕು ಇದಕ್ಕೆ.
ಹ್ಞೂ, ಅಷ್ಟೇ ನೀರು ಸಾಕು.
ಸೊ ಇದಕ್ಕೇನು ನೀರು ಅವಶ್ಯಕತೆ ಇಲ್ಲ, ಗೊಬ್ಬರನೂ ಹೆವಿ ಬೇಕಾಗಿಲ್ಲ.
ಹಾಂ, ನೀರಿನ ಅಭಾವ ಅಂತ ಗೊಬ್ಬರನೂ ಅಷ್ಟೊಂದು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ.
ಈಗ ಮೂಲದಲ್ಲಿ ನೀವು ಕೊಡೋದಾದ್ರೆ ಏನ್ ಕೊಡ್ತೀರಣ್ಣ?
ಹಾಂ, ಇದು ಆ್ಯಕ್ಚುಲಿ ಗೊಬ್ಬರ ನೀರೆಲ್ಲ ಅತಿ ಅತಿ ಹೆಚ್ಚಿಗೆ ಕೊಟ್ಟರೆ ಇದು ಬರಲ್ಲ, ಅಂದರೆ ಬೆಳೆ ಇದಾಗಲ್ಲ, ಇದು ಗಿಡ ಮಾತ್ರ ಆಗುತ್ತೆ.
ಹಾ, ಇದು ಬರೀ ಗಿಡ ಮಾತ್ರ ಆಗುತ್ತೆ. ಸರಿ ಅಣ್ಣ, ಈಗ ನಿಮ್ಮ ವಿಚಾರಕ್ಕೆ ಬಂದಾಗ ಈಗ ನೀವು ಬೆಳೆ ಸ್ಟಾರ್ಟಿಂಗ್ ಅಲ್ಲಿ ಹಾಕೋವಾಗ ಏನಾದ್ರೂ ಒಂದ್ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಏನಾದ್ರು ಕೊಡೋದುಂಟ?
ಇದು ಹಾಂ ಹಾಂ, ಕೊಟ್ಟಿಗೆ ಗೊಬ್ಬರ ಸ್ವಲ್ಪ ಸ್ವಲ್ಪ, ಕೋಳಿ ಗೊಬ್ಬರ ಸ್ವಲ್ಪ ಹಾಕ್ತೀವಿ ಸಾಲಿಗೆ ಅಷ್ಟೇ.
ಹ್ಮ್ ಹ್ಮ್
ಒಂದೂವರೆ ವರ್ಷ ಕಟಾವು ಬರುತ್ತಲ್ಲ, ಅಷ್ಟು ಕಾಲ ಅದೇ ಮಾಡ್ತೀವಿ.
ಹ್ಮ್ ಹ್ಮ್
ಮಧ್ಯದಲ್ಲಿ ಸ್ವಲ್ಪ ಹೂವು ಸ್ವಲ್ಪ ಈ ಕಾಯಿ ಪಿಂದೆ ಬಂದಾಗ ಏನಾದರೂ ಮಾಮೂಲಿ ಅದೇ ಮೂಟೆ ಗೊಬ್ಬರ ಅದು ಕೊಟ್ಕೊತೀವಿ ಅಷ್ಟೇ.
ಹ್ಮ್ ಹ್ಮ್ ಈ ಮೂಟೆ ಗೊಬ್ಬರ. ಹಾ
ವಾರಕ್ಕೊಂದ್ಸರಿ ಇದು ಕೊಡ್ತೀವಿ. ಬೇಸಿಗೆಯಲ್ಲಿ ಇದ್ರದ್ದೇನು ಪ್ರಾಬ್ಲಮ್ ಇರಲ್ಲ.
ಹ್ಮ್ ಅಣ್ಣ. ಮತ್ತೆ ಅಣ್ಣ, ಇದು ಇನ್ನೊಂದು ವಿಚಾರ. ಈಗ ಒಂದು ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ಸುಮ್ಮನೆ ಪುಟ್ಟದಾಗಿ ಒಂದ್ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ, ಇದು ಕೋಳಿ ಗೊಬ್ಬರ ಕೊಡ್ತೀರಾ.
ಕೊಟ್ಟಿಗೆ ಗೊಬ್ಬರ ಹಾಕಿ, ಕೋಳಿ ಗೊಬ್ಬರ ಹಾಕಿ ಕೊಡ್ತೀವಿ ಅಷ್ಟೇ.
ಇದಾದ್ಮೇಲೆ ಅಣ್ಣ, ಈಗ ಬೀಜ ಒಂದು ಬೀಜದ ಸೆಲೆಕ್ಷನ್ ಮಾಡ್ಬೇಕಾಗುತ್ತೆ.
ಹಾಂ ಸರ್, ಈಗ
ಇವಾಗ ತಳಿ ಯಾಕಂತ ಹೇಳಿದ್ರೆ, ಇವಾಗ ನಾವು ನೆಲದ ತಯಾರಿಯನ್ನ ಮಾಡಿದ್ದಾಯ್ತು, ಈ ತಳಿ ವಿಚಾರಕ್ಕೆ ಬರ್ಬೇಕಾಗುತ್ತೆ.
ತಳಿ ವಿಚಾರ ಅಂದರೆ ಈಗ ಸರ್ ಇಲ್ಲಿ ಆ್ಯಕ್ಚುಲಿ ಹಳ್ಳಿ ಇದರಲ್ಲಿ ಒಂದು ನಾಟಿ ಅಂತ ಒಂದು ಬರುತ್ತೆ.
ಹ್ಮ್ ಹ್ಮ್
ಆಲ್ಮೋಸ್ಟ್ ಎಲ್ಲ ಒಂದು 80% ಅದೇ ಯೂಸ್ ಮಾಡ್ತಾಯಿದ್ವಿ ಮುಂಚೆ.
ಹ್ಮ್
ಅದು ಏನಂತಂದರೆ ಸ್ವಲ್ಪ ಹೂವು ಈಲ್ಡ್ ಕಡಿಮೆ ಆಗುತ್ತೆ, ಸ್ವಲ್ಪ ಇದು ಅಂದರೆ ಕಾಯಿ ಕಡಿಮೆ ಬರುತ್ತೆ ಅದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಅದು 2 ವರ್ಷ, 2.5 ವರ್ಷ, 3 ವರ್ಷ ಇರ್ಬೋದು ಅದನ್ನು ನಾಟಿದು, ಅಷ್ಟಿರುತ್ತೆ ಅದು.
ಅಷ್ಟು ದಿನ ಇರುತ್ತಾ? ಓಕೆ ಓಕೆ ಹಾ
ಇದು ಬಂದು ಸೀಡ್ಸ್ ಈಗ ಸುಮಾರು ಇದ್ದಾವೆ, ಸುಮಾರು ಒಂದು 7-8 ಸೀಡ್ಸ್ ಬಂದಿದ್ದಾವೆ.
ಓಕೆ ಸರ್, ನೀವು ಪ್ರಮುಖವಾಗಿ ಚೂಸ್ ಮಾಡ್ಕೊಳ್ಳೋದು ಯಾವ್ದು ಸರ್?
ಹಾಂ, ಚೂಸ್ ಮಾಡೋದು ಒಂದು ಸೋಲಾರ್ ಸೀಟ್, ಒಂದು ಸೋಲಾರ್ ಅಂತಿದೆ ಸರ್, ಸೋಲಾರ್ ಸೀಡ್ಸ್ ಅಂತ ಬರುತ್ತೆ.
ಸೋಲಾರ್. ಹ್ಮ್
ಅದು ಆಲ್ಮೋಸ್ಟ್ 1.5 ಇಯರ್ ಬರುತ್ತೆ.
ಹ್ಮ್ ಹ್ಮ್
ಬೇರೆಲ್ಲ ಇದಾವೆ ಸರ್, ಡೈಮಂಡು ಆ ಥರ ಇನ್ನೂ ಏನೇನೋ ಒಂದು 4-5 ವೆರೈಟಿ ಬರ್ತವೆ.
ಹ್ಮ್
ಅವೆಲ್ಲ ಒಂದು 2-4 ತಿಂಗಳು 5 ತಿಂಗಳಿಗೆ ಒಂದು ಕಟಾವಿಗೆ ಸ್ಟಾಪ್ ಆಗಿಬಿಡುತ್ತೆ.
ಈಗ ಅಂದ್ರೆ ವೆರೈಟಿ ವಿಚಾರಕ್ಕೆ ಬಂದಾಗ ಇದು ಒಂದೇ ತರ ಚಿಕಡಿನ ಬರೋದು ಅಥವಾ ಬೇರೆ ಇದರಲ್ಲೇ ಚಿಕಡಿನಲ್ಲೇ ಬೇರೆ ಬೇರೆ ತರ ಇದೆಯಾ?
ಇಲ್ಲ, ಚಿಕ್ಕಡಿಯಲ್ಲೇ ಬೇರೆ ಬೇರೆ ಇದಾವೆ, ಒಂದು 8 ವೆರೈಟಿ ಇದಾವೆ.
ಹಾ
ಅಂದರೆ ಸೀಡ್ಸ್ ಬೇರೆ ಬೇರೆ ಇದಾವೆ.
ಸೀಡ್ಸು ಬಿಡಿ, ಸೀಡ್ಸು ಎಲ್ಲ ಈ ಒಂದು ಚಿಕಡಿ ಒಂದು ಸಿಮಿಲರ್ ಬರುತ್ತೆ.
ಹಾಂ, ಇಲ್ಲ ಸರ್, ಚಿಕ್ಕಡಿಯಲ್ಲೇ ಇದೊಂದು ಬರುತ್ತೆ, ಇನ್ನೊಂದು ಪೇಪರ್ ಚಿಕ್ಕಡಿ ಅಂತ ಬರುತ್ತೆ.
ಇನ್ನೊಂದು ಪೇಪರ್ ಚಿಕಡಿ. ಹಾ
ಆ ಪೇಪರ್ ಚಿಕ್ಕಡಿ ಬೆಳಿಬೋದು, ಅಂದರೆ ಇಲ್ಲಿ ನಮ್ಮ ಲೋಕಲಲ್ಲಿ ಮಾರ್ಕೆಟಿಂಗ್ ಇಲ್ಲ ಅದಕ್ಕೆ ಯಾರು ಅದನ್ನು ರೆಫರ್ ಮಾಡಲ್ಲ, ಅದನ್ನು ಬೆಳೆಯೋದು ಇಲ್ಲ.
ಮಾರ್ಕೆಟಿಂಗ್ ಇಲ್ಲ. ಹ್ಮ್
ಇದು ಬಂದು ನಮಗೆ ಇಲ್ಲೇ ಈಗ ಮಾರ್ಕೆಟಿಂಗ್ ಏನೋ ತೊಂದರೆ ಇಲ್ಲ ಇದು.
ಹ್ಮ್
ಇಲ್ಲೇ ಬಂದೀಗ ಮೋರು ಬಿಗ್ ಬಾಸ್ಕೆಟ್ ಎಲ್ಲ ಇದಿದ್ದಾವಲ್ಲ, ಆನ್ಲೈನ್ ಇದಿದ್ದಾವಲ್ಲ, ಅವ್ರದ್ದು ಗೋಡನ್ಸ್ ಇದಾವಲ್ಲಿ, ಅವ್ರಿಗೆ ನಾವು ಡೈಲಿ ಸ್ವಲ್ಪ ಸ್ವಲ್ಪ ಒಂದು ಅವರು ಇಂಡೆಂಟ್ ಕೊಡ್ತಾರೆ ಇಷ್ಟು ಬೇಕಂತೇಳಿ ಅವ್ರ ಕಂಪ್ನಿಗಳಿಗೆ ಕೊಡ್ತೀವಿ.
ನೀವು ಕಂಪ್ನಿಗಳಿಗೆ ಹಾ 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 ಕಂಪ್ನಿಗಳಿಗೆ ಕೊಟ್ಬಿಡ್ತೀರಾ? ಹಾ
ಹಂಗಂತೇಳಿ ಸ್ವಲ್ಪ ಅದೇ ಇದು ದೊಡ್ಡ
ಹ್ಮ್
ರೈತರಿಗೆ ಇದು ಮಾಡೋ ಬೆಳೆ ಎಲ್ಲ ಇದು. ಸಣ್ಣ ರೈತರು ಒಂದು ಫ್ಯಾಮಿಲಿ ಜೀವನಾಂಶಕ್ಕೆ ಅಂತೇಳಿ ಮಾಡ್ಕೊಳೋದಾದ್ರೆ ಈ ಬೆಳೆ ಉತ್ತಮ ಸರ್ ಇದು.
ಹ್ಮ್ ಓಕೆ ಅಣ್ಣ, ಈಗ ಇದೊಂದು ಬೆಳೆ ಒಂದು ಬೀಜದ ವಿಚಾರ ಆಯ್ತು.
ಹಾಂ
ಈಗ ನೀವು ಹೇಳ್ತಾ ಇದ್ರಿ, ಈಗ ಒಂದು ಸಸಿ ನಾಟಿ ಮಾಡಿದ್ಮೇಲೆ, ಅದೇ ಬೀಜ ನಾಟಿ ಮಾಡಿದ್ಮೇಲೆ ನಾವು ಎಷ್ಟು ದಿನಕ್ಕೆ ಕ್ರಾಪ್ ಎಕ್ಸ್ಪೆಕ್ಟ್ ಮಾಡ್ಬೋದು?
ಹಾಂ ಸರ್, ಒಂದು 1.5 ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ ಇದು. 1.5 ತಿಂಗಳ ಒಂದು ಅದೇ 45 ದಿನ ಇಲ್ಲ 50 ದಿನಕ್ಕೆ ಸ್ಟಾರ್ಟ್ ಆಗುತ್ತೆ.
1.5 ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ. ಹಾಂ ಹ್ಞೂ
50 ದಿನದಲ್ಲಿ ಸ್ಟಾರ್ಟ್ ಆಯ್ತು ಅಂದರೆ ಆಲ್ಮೋಸ್ಟ್ ಒಂದು 1.5 ವರ್ಷ ವಾರ ವಾರ ಒಂದು ಸ್ವಲ್ಪ ಈಗ ತೆಗಿತಾ ಇರ್ಬೋದು.
ತೆಗಿತಾ ಇರ್ಬೋದು.
ಈಗ ನೋಡಿ, ಇದು ಬಂದು ಫಸ್ಟ್ ಕ್ರಾಪ್ ಇದು.
ಹ್ಞೂ ಹ್ಞೂ ಇದು ಫಸ್ಟ್ ಕ್ರಾಪ್.
ಈ ಫಸ್ಟ್ ಕ್ರಾಪಲ್ಲಿ ಬಂದು ಸ್ವಲ್ಪ ಜಾಸ್ತಿ ಸಿಗುತ್ತೆ, ಒಂದು 1 ಟನ್ನು 1.5 ಟನ್ ಥರ ಸಿಗುತ್ತೆ.
ಹ್ಞೂ ಹ್ಞೂ
ಒಂದೆರಡು ಕಟಾವು ಆದಮೇಲೆ, ಒಂದು 3 ಕಟಾವು ಆದಮೇಲೆ ಗಿಡ ಚಿಗುರುತ್ತೆ. ಮತ್ತೆ ಆ ಚಿಗುರೋ ಟೈಮಲ್ಲಿ ಕಡಿಮೆ ಆಗುತ್ತೆ, ಒಂದು 150 kg 200 kg ಒಂದೆರಡು ವಾರ.
ಹ್ಞೂ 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 ಎಷ್ಟು ವಿಸ್ತೀರ್ಣದಲ್ಲಿ ಇದು?
ಸರ್, ಇದೊಂದು 30 ಗುಂಟೆ ಇದೆ ಇದು.
30 ಗುಂಟೆ, ಮುಕ್ಕಾಲು ಎಕರೆನಲ್ಲಿ ನೀವು 1 ಟನ್ವರೆಗೂ ಒಂದು ಕೊಯ್ಲಿಗೆ ಹಾರ್ವೆಸ್ಟ್ ಮಾಡಿದ್ದೀರಾ.
ಹಾಂ, 3/4 ಎಕರೆ, 1-1.5 ಟನ್ವರೆಗೂ ಇದು ಮಾಡ್ತೀವಿ. ಹಾಂ
ಓಕೆ ಓಕೆ ಅಣ್ಣ, ಈಗ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ನಾವು ಸಾಲಿಂದ ಸಾಲಿಗೆ ಮತ್ತೆ ಸಸಿಯಿಂದ ಸಸಿಗೆ ಒಂದು ಅಂತರ ಬೇಕಾಗುತ್ತೆ.
ಹಾಂ ಹಾಂ, ಸಾಲಿಂದ ಸಾಲಿಗೆ ಒಂದು 7 ಅಡಿ ಡಿಫ್ರೆನ್ಸ್ ಕೊಡಬೇಕು ಸರ್.
ಹ್ಮ್ 7 ಅಡಿ.
ಅದು ಹತ್ರ ಆದರೆ ಇಳುವರಿ ಇಲ್ಲ, ಇಳುವರಿ ಎಲ್ಲ ಹೂವನೇ ಬರಲ್ಲ, ಪದೇ ಗಿಡ ಪದೇ ಬರಲ್ಲ.
ಹಾ ಹೂವನೇ ಅಂದ್ರೆ ಪೊದೆ ತರ ಗಿಡ ಆಗ್ಬಿಡ್ತದೆ, ಹೂವ ಬಿಡೋದಿಲ್ಲ. ಹಾ
ಹತ್ರ ಅಂದ್ರೆ 7 ಅಡಿ ಗ್ಯಾಪ್ ಕೊಡ್ಬೇಕು ಸಾಲಿಂದ ಸಾಲಿಗೆ.
ಹ್ಮ್
ಗಿಡದಿಂದ ಗಿಡಕ್ಕೆ 1.5 ಅಡಿ ಗಿಡಕ್ಕೆ ಇದು ಮಾಡಬೇಕು, 1.5 ಅಡಿ.
ಗಿಡದಿಂದ ಗಿಡಕ್ಕೆ 1.5 ಅಡಿ. ನಾವು ಎಷ್ಟು ಒಂದ್ ಸ್ವಲ್ಪ ತೆಳುವಾಗಿ ಇರುತ್ತೋ ನಮಗೆ ಲಾಂಗ್ ಕ್ರಾಪ್ ಬರ್ತದೆ, ಜೊತೆಗೆ ಹೂವ ಪಿಂದೆ ಚೆನ್ನಾಗಿ ಹಿಡಿತದೆ.
ಹಾಂ, ಅಷ್ಟೇ. ಹಾಂ, ಗಿಡ ಚೆನ್ನಾಗಿರ್ತದೆ.
ಓಕೆ ಅಣ್ಣ, ಇದೊಂದು ಆಯ್ತು.
ಹಾಂ
ಈಗ ಗೊಬ್ಬರದ ವಿಚಾರ ಹೇಳಿದ್ರೆ, ಇವಾಗ ಪೇಪರು ಬಂದು ಇದಕ್ಕೆ ಹಾಕೋದಿಲ್ವಾ ಅಂತ?
ಹಾಂ ಮಲ್ಚಿಂಗ್ ಪೇಪರ್ ಹಾಕ್ಬೋದು, ಅಂದರೆ ಇದಕ್ಕೆ ಡ್ರಿಪ್ ಗೊಬ್ಬರ ಎಲ್ಲ ಇದು ಮಾಡೋಕೆ ಬರಲ್ಲ ಸರ್.
ಹಾ.
ಇದು ಅಂದರೆ ಗೊಬ್ಬರನೇ ಇದು ಮಾಡೋಕೆ ಬರಲ್ಲ, ನಾವು ಮಾಮೂಲಿ ಮೂಟೆ ಗೊಬ್ಬರ ಕೊಡಬೇಕು.
ಹ್ಮ್. ಇದಕ್ಕೆ ಡ್ರಿಪ್ ಗೊಬ್ಬರನೇ ಇಲ್ಲ, ಯಾವಾಗಾದ್ರೂ ಒಂದೊಂದ್ಸಲ.
ಅದು ಪೇಪರ್ ಹಾಕಿದರೆ ಆ ಗೊಬ್ಬರ ಕೊಡೋಕೆ ಬರಲ್ಲ.
ಹಾಂ ಹಾಂ
ಡ್ರಿಪ್ ಗೊಬ್ಬರ ಕೊಟ್ಟರೆ ಎಲೆ ಉದುರೋದು ಒಂಥರ ಗಿಡಕ್ಕೆ ಪ್ರಾಬ್ಲಮ್ ಆಗುತ್ತೆ ಅದು.
ಹಾಂ. ಓಕೆ, ರಾಸಾಯನಿಕ ಗೊಬ್ಬರ ಇದು ಮಾಮೂಲಿ ಹಳೆ ಪದ್ಧತಿನಲ್ಲೇ ಬೆಳಿಬೇಕು.
ಹಳೆ ಪದ್ಧತಿಯಲ್ಲೇ ಬೆಳಿಬೇಕು.
ಓಕೆ ಓಕೆ ಅಣ್ಣ, ಈಗ ಆ ಒಂದು ಗೊಬ್ಬರ ಕೊಡೋದಾದ್ರೆ ನೀವು ಎಷ್ಟು ದಿನಕ್ಕೊಮ್ಮೆ ಕೊಡ್ತೀರಾ?
ಹಾಂ ಸರ್, ಆ್ಯಕ್ಚುಲಿ ನಾವು ಬೆಳೆ ಹಾಕ್ಬೇಕಾದ್ರೆ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ, ಕೋಳಿ ಗೊಬ್ಬರ, ಒಂದು DAP ಸ್ವಲ್ಪ ಹಾಕಿರ್ತೀವಿ.
ಹ್ಮ್ ಹ್ಮ್
ಈ ಹೂವು ಪಿಂದೆ ಆಗುತ್ತಲ್ಲ, ಆ ಟೈಮಲ್ಲಿ ಮೂಟೆ ಗೊಬ್ಬರ ಒಂದು ಒಂದು ಅದೇ ಒಂದು ಕೊಯ್ಲಿಗೆ ಒಂದು ಮೂಟೆ, ಒಂದು 25 kg 30 kg ಥರ ಕೊಡ್ತೀವಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಓಕೆ, ಈ ಒಂದು ವಿಸ್ತೀರ್ಣಕ್ಕೆ 3/4 ಎಕರೆಗೆ.
30 ಗುಂಟೆಗೆ ಒಂದು ಮೂಟೆ ಕೊಡ್ತೀವಿ.
ಓಕೆ ಓಕೆ, ಇದ ಒಂದು.
ಮತ್ತೆ ಚಿಗುರು ಬಂದು ಮತ್ತೆ ಹೂವು ಬರುತ್ತಲ್ಲ ಆ ಟೈಮಲ್ಲಿ ಸ್ವಲ್ಪ, ಅಂದರೆ ಈಗ ಆಲ್ಮೋಸ್ಟ್ ಒಂದು 2 ತಿಂಗಳು 2.5 ತಿಂಗಳಿಗೆ ಒಂದ್ಸರಿ ಒಂದು ಮೂಟೆ ಗೊಬ್ಬರ.
ಹಾಂ ಹಾಂ. ಹ್ಮ್. ಸರಿ ಸರಿ ಅಣ್ಣ, ಇದೊಂದು ವಿಚಾರ ಆಯ್ತು. ಈಗ ಅಣ್ಣ, ಈ ಒಂದು ಬೆಳೆನಲ್ಲಿ ಈ ನಾವು ಕೊಂಬೆಗಳು ಈ ಸೈಡಲ್ಲಿ ಬರುವಂತ ಚಿಗುರು ಏನಿರ್ತದೆ, ಈ ಚಿಗುರನ್ನ ಬಂದಿದ್ದೆಲ್ಲ ಬಿಡಬಾರ್ದು, ಅದನ್ನ ಚೂಟ್ಬೇಕು ಅಂತಾರೆ, ಯಾಕೆ ಅಂತ ಹೇಳ್ತೀರಾ?
ಹಾಂ ಹೌದು ಹೌದು ಹೌದು, ಅದು ಚೂಟು ಬೇಕು ತೋರಿಸ್ತೀನಿ ಬನ್ನಿ ಇಲ್ಲಿ.
ಹಾ.
ಈಗ ಇದಿದೆ ನೋಡಿ, ಇದು ಇಲ್ಲಿದೆಯಲ್ಲ, ಇದು ಈಗ ಆಲ್ರೆಡಿ ಹೂವು ಬಂದ್ಬಿಡ್ತು ಇಲ್ಲಿ.
ಹ್ಮ್. ಹಾ, ಬಂದಿದೆ.
ಇಲ್ಲಿ ಬಂದ್ಬಿಡ್ತಿದು.
ಹಾ.
ಇಲ್ಲಿಂದ ಆಚೆ ಬರೋದೆಲ್ಲ ವೇಸ್ಟ್, ಹೂವು ಬಿಡಲ್ಲ ಇದು, ಬಿಡೋದೇ ಇಲ್ಲ ಇದು.
ಇದ್ರಲ್ಲಿ ಬಿಡೋದಿಲ್ಲ. ಹಾ.
ಇದು ಎಷ್ಟು ಬೆಳೀತದೋ ಅಷ್ಟು ಗಿಡಕ್ಕೆ ತೊಂದರೆ, ಇದು ತೊಂದರೆ.
ತೊಂದರೆ. ಹಾ ಹಾ ಹಾ.
ಗಿಡ ಅಂತಲ್ಲ ನೋಡಿ, ಈಗ ಇದು ಬಿಟ್ಟಿದ್ದು, ಈಗ ಕಟ್ ಮಾಡಿದ್ರೆ ನೋಡಿ, ಈಗ ಹೂವಕ್ಕೆ ಇದಾಗಿದೆಯಲ್ಲ, ಈ ರೊಟೇಟ್ ಆಗಿರೋ ಪ್ಲೇಸಲ್ಲಿ ಬಂದು ಆ ಹೂವನೂ ಇರಲ್ಲ, ಪಿಂದೇನೂ ಇರಲ್ಲ, ಹೋಗ್ಬಿಡುತ್ತೆ.
ಹ್ಮ್. ಹ್ಮ್. ಎಲ್ಲ ಉದುರೋಗುತ್ತೆ. ಹಾ ಹಾ ಹಾ
ನಾವೇನು ಮಾಡ್ತೀವಿ ಆ ಟೈಮ್ ನೋಡಿಕೊಂಡು, ಅಂದರೆ ಹೂವು ಬಿಟ್ಟಾದ್ಮೇಲೆ ಬರುತ್ತಲ್ಲ ಅದು ವೇಸ್ಟ್, ಅದು ಅದನ್ನು ಈ ಥರ ಕಟ್ ಮಾಡಿ
ಹಾ. ಕಟ್ ಮಾಡ್ಬಿಡ್ತೀರಾ. ಸೊ ಇದು ಕಟ್ ಮಾಡಿದ ತಕ್ಷಣ ಅದರ ಸಾರ ಎಲ್ಲ ಬಂದು ಕಾಯಿಗೆ ಸೇರುತ್ತೆ, ಆ ಕಾಯಿ ಚೆನ್ನಾಗಿ ಸೈಜು ಎಲ್ಲ ಬರ್ತದೆ.
ಅಲ್ಲಿ ಕಾಯಿಗೆ ಹೋಗುತ್ತೆ, ಕಾಯಿಂದ ಚೆನ್ನಾಗಿ ಇಳುವರಿ ಬರುತ್ತೆ.
ಓಕೆ ಅಣ್ಣ, ಇದೊಂದು ಯಾಕಂತ ಹೇಳಿದ್ರೆ ಸುಮಾರು ಜನ ಈ ಬೆಳೆನ ಹಾಕ್ಬಿಟ್ಟು ಬಂದಿದ್ದನ್ನೆಲ್ಲ ಬಿಟ್ಬಿಟ್ಟು ಅಣ್ಣ ನಮ್ಗೆ ಹೂವು ಬಂದಿಲ್ಲ, ಕಾಯಿ ಬಂದಿಲ್ಲ ಈ ರೀತಿ ಹೇಳ್ತಾರೆ.
ಹೌದು ಹೌದು, ಹಾಂ ಆಗಲ್ಲ ಅದು, ಬರಲ್ಲ ಅದು ಸರ್.
ಹಾ.
ಅದು ಇದು ಕಟ್ ಮಾಡಲೇಬೇಕಿದು. ಇದು
ಎಷ್ಟು ದಿನಕ್ಕೆ ಸ್ಟಾರ್ಟ್ ಮಾಡ್ಬೇಕು ಈ ಕಟ್ ಮಾಡೋ ಪ್ರೊಸೀಜರ್?
ಹೂವು ಸ್ಟಾರ್ಟ್ ಆಗುತ್ತೆ ಸರ್. ಈಗ ಬೆಳೆ ನಾವು ಹಾಕಿ ಹೂವು ಸ್ಟಾರ್ಟ್ ಆಗುತ್ತಲ್ಲ, ಈಗ ನೋಡಿ ಇಲ್ಲೇ ತೋರಿಸ್ತೀನಿ ನೋಡಿ, ಇದ್ರಲ್ಲಿ ಹೂವು ಬಂದಿದೆ ಆಲ್ರೆಡಿ.
ಹ್ಮ್ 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 ಹ್ಮ್
ಇದು ಒಂದೇ, ಇದು ಒಂದೇ ಬಳ್ಳಿ ಇದು ನೋಡಿ, ಇದು ಹೂವು ಸ್ಟಾರ್ಟ್ ಆಗಿದೆ.
ಹ್ಮ್ ಹ್ಮ್
ಇಲ್ಲಿದೆ, ಇಲ್ಲಿಗಿದೆ ಹೂವು ಇದು.
ಹ್ಮ್.
ಇದು ಕಾಯಿ ಹಿಡಿತದೆ, ಇದು ವೇಸ್ಟ್, ಇದು ಅದರಲ್ಲೇ ಬಂದಿರೋದು ನೋಡಿ.
ಹಾ. ಅದರಲ್ಲೇ ಬಂದಿರೋದು.
ಇದು ಬರಲ್ಲ.
ಹಾ.
ಇದನ್ನು ನಾವೇನು ಮಾಡಬೇಕು, ಈ ಪೊಸಿಷನಲ್ಲಿ ಇರುತ್ತಲ್ಲ ಅವಾಗ ಹಿಂಗೆ ಕಟ್ ಮಾಡಿಬಿಟ್ರೆ ಇದು ಹೂವನೂ ವೇಸ್ಟ್ ಆಗಲ್ಲ, ಕಾಯಿ ಹಿಂಗೆ ನೋಡಿ, ಇದು ಕಟ್ ಮಾಡಿದ್ದೀನಿ ಹಿಂಗೆ ಹಿಡಿತದೆ ಇದು ಹೀಗೆ.
ಹಾ. ಹ್ಮ್. ತೆಗೆದು ಬಿಡ್ಬೇಕು. ಅದು ನಾವು ಅದನ್ನ ತೆಗೆದಿದ ತಕ್ಷಣ ಕಾಯಿ ಗಪ್ಪ ಅಂತ ಹಿಡ್ಕೊಳ್ತದೆ.
ಹಾಂ
ಸೊ ಇದೊಂದು ಮುಖ್ಯವಾದ ವಿಚಾರ ಅಣ್ಣ. ಇನ್ನ ರೋಗ ಬಾಧೆ ವಿಚಾರಕ್ಕೆ ಬಂದಾಗ ಏನ್ ಬರ್ತದೆ?
ಹಾಂ ಹಾಂ ರೋಗ ಬಾಧೆ ಇದಕ್ಕೆ ಬೇಸಿಗೆಯಲ್ಲಿ ಏನು ಹುಳನೂ ಕಡಿಮೆ ಇರುತ್ತೆ.
ಹ್ಮ್
ಕಡಿಮೆ ಅಂದರೆ ಒಂದು 80% ಆಗೋದೇ, ಹುಳನೇ ಬರಲ್ಲ, ರೋಗನೂ ಬರಲ್ಲ ಬೇಸಿಗೆಯಲ್ಲಿ ಬಿಸಿಲಿದ್ರೆ.
ಹ್ಮ್ ಹ್ಮ್ ಹ್ಮ್
ಈ ಮಳೆಗಾಲದಲ್ಲಿ ಒಂಚೂರು ಮಳೆ ಬಿದ್ದಾಗ ಹುಳ ಬರುತ್ತೆ, ಹುಳನೇ ಮೇಯ್ನು, ಕೀಟ.
ಹ್ಮ್. ಅಣ್ಣ, ಇದ್ರಲ್ಲಿ ಮುಖ್ಯವಾಗಿ ಅಂತ ಹೇಳಿದ್ರೆ ಉಂಗೆ ಹುಳ ಅಂತ ಹೇಳ್ತಾರೆ.
ಹಾಂ, ಕೀಟ ಬಾಧೆ.
ಕೆಲವೊಂದು ರೈತರಿಗೆ ಈ ಉಂಗೆ ಹುಳ ಅಂದ್ರೆ ಗೊತ್ತಿರೋದಿಲ್ಲ, ಅಂದ್ರೆ ಹಸಿರು ಹುಳ ಆ ತರಾನೇ ಬರುತ್ತೆ ಅನ್ಕೊಂತಾರೆ.
ಹಾಂ,
ಈ ಕಾಯಿ ಒಳಗಡೆ ಬರಲ್ಲ, ಉಂಗೆ ಹುಳ ಮಾತ್ರ
ಇಲ್ಲ ಇಲ್ಲ, ಹೊಂಗೆ ಹುಳ ಹಸಿರು ಹುಳ ಇದ್ರಲ್ಲಿ ಬರಲ್ಲ ಸರ್. ಈ ಇದಕ್ಕೆ ಹಸಿರು ಹುಳ ಬೀಳಲ್ಲ, ಹೊಂಗೆ ಹುಳನೇ ಮೇಯ್ನು. ಅದು ಎಂಥ ಯಾವ ಸೀಸನಲ್ಲಿ ಅಂದರೆ ಮಳೆಗಾಲದಲ್ಲೇ.
ಮಳೆಗಾಲದಲ್ಲಿ. ಈಗ ನೋಡಿ ಯಥೇಚ್ಛವಾಗಿ ಇವಾಗ ನಮಗೊಂದು ವಾರದಿಂದ ಲೆಕ್ಕಾಚಾರಕ್ಕೆ ತಗೊಂಡ್ರೆ ದಿನ ಮಳೆ ಬೀಳ್ತಾ ಇದೆ.
ಹಾಂ, ಆ ಮಳೆ ಇದೆಯಲ್ಲ ನೋಡಿ, ಈಗ ಈ ಮಳೆ ಬೀಳೋದಕ್ಕೆ ಇಲ್ಲಿದೆ ನೋಡಿ, ಇದು ಹುಳನೇ ಇದು ನೋಡಿ. ಇದು ಈಗ ಹುಳ ಬಂದು ಅದು ಹೊಂಗೆ ಹುಳ ಅಂತೀರಲ್ಲ, ಅದು ಬಂದು ನೋಡಿ, ಒಂದು ಹುಳ ಬಂದು ಒಂದಿಷ್ಟು ಸುಮಾರು ಒಂದು 10 ಹೂವು ನೋಡಿ ಇಲ್ಲಿದೆ, ಹಾಂ, ತಿಂದಾಕಿದೆ.
ಹ್ಮ್ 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 ಹಾ, ಪೂರ್ತಿ ಅದನ್ನೆಲ್ಲ ತಿಂದಾಕಿದೆ. ಹಾ
ಮಳೆಗಾಲದಲ್ಲಿ ಮಾತ್ರ ಪ್ರಾಬ್ಲಮ್ ಇದು.
ಹಾ,
ಬೇಸಿಗೆಯಲ್ಲಿ ಈ ಥರ ಪ್ರಾಬ್ಲಮೇ ಬರಲ್ಲ.
ಬರೋದಿಲ್ಲ. ಹಾ,
ಬೇಸಿಗೆಯಲ್ಲಿ ನೀವು 10 ದಿನಕ್ಕೆ ಒಂದ್ಸರಿ, 15 ದಿನಕ್ಕೆ ಒಂದ್ಸರಿ ಸುಮ್ಮನೆ ಸ್ಪ್ರೇ ಮಾಡ್ಕೊಂಡ್ರೆ ಆಯಿತು.
10 ದಿನ 15 ದಿನಕ್ಕೆ ತೊಂದರೆ ಇಲ್ಲ, ಜಾಸ್ತಿ ಕೆಮಿಕಲ್ಲು ಕೇಳೋದಿಲ್ಲ.
15 ದಿನಕ್ಕೆ ಅಷ್ಟೇ, ತೊಂದರೆ ಇಲ್ಲ, ಕೆಮಿಕಲ್ ಯೂಸ್ ಮಾಡಲ್ಲ.
ಹಾ,
ಮಳೆಗಾಲದಲ್ಲಿ ಮಾತ್ರ ಒಂದು 4 ಡೇಸ್ 5 ಡೇಸ್ಗೆ ಸ್ಪ್ರೇ ಮಾಡಲೇಬೇಕು.
ಮಾಡಲೇಬೇಕು.
ಇಲ್ಲ ಅಂದರೆ ಆ ಹೊಂಗೆ ಹುಳ ಬಿತ್ತಂದರೆ ಈ ಥರ ಇರುತ್ತಲ್ಲ ಹೂವು, ಇಲ್ಲಿ ಒಂದು ಇಲ್ಲಿ ತೋರಿಸ್ತೀನಿ ಬನ್ನಿ.
ಹಾ, ಹ್ಮ್ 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 ಹ್ಮ್
ಇದು ಹೂವು ಏನಾಗುತ್ತಂದರೆ ಇಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್, ಅದು ಈ ಹೂವಲ್ಲಿ ಸ್ಟಾರ್ಟ್ ಆಗೋದು.
ಹ್ಮ್
ನಾವು ಸ್ಪ್ರೇ ಮಾಡಿಬಿಟ್ರೆ ಇಲ್ಲಿಗೆ ಸ್ಟಾಪ್ ಆಗುತ್ತೆ ಅದು.
ಹಾ ಹಾ, ಪೂರ್ತಿ ಅದನ್ನೆಲ್ಲ ತಿಂದ ಮುಗ್ಸಾಕ್ತದೆ.
ಇಲ್ಲ ಅಂದರೆ ಇವೆಲ್ಲ ತೆಗೆದು ಕ್ಲೀನಾಗಿ ತಿಂದು ಒಂದು ರಾತ್ರಿ ಸಾಕು ಸರ್ ಅದಕ್ಕೆ.
ಸಾಕು.
ಹಾಂ,
ಇವಾಗ ಇದೊಂದು ದೊಡ್ಡ ತೊಂದರೆ ಆಯ್ತು. ಇನ್ನು ರೋಗದ ವಿಚಾರಕ್ಕೆ ಬಂದಾಗ ಇದಕ್ಕೇನ ನೋಡಿ, ಇದು ರಂಗೋಲಿ ಬೀಳುತ್ತಾ ಇದಕ್ಕೆ?
ಮಳೆ ರೋಗ ಬಂದ ರೋಗ ಅಂದರೆ ಈಗ ಹಾಂ, ರಂಗೋಲಿ ಕಡಿಮೆ ಅದೇ. ಇದು ಮಳೆ ಬಿದ್ದಾಗ ಪ್ರಾಬ್ಲಮ್ ಸರ್ ಇದು.
ಹ್ಮ್, ರಷ್ಟಾ?
ಬೇಸಿಗೆಯಲ್ಲಿ ರೆಸ್ಟ್ ಇದು.
ಹಾ,
ಇದಕ್ಕೆಲ್ಲ ಇದಾವೆ ಸ್ಪ್ರೇ ಇದ್ದಾವೆ, ನಾವು ಸ್ಪ್ರೇ ಮಾಡ್ತೀವಲ್ಲ ಆ ಟೈಮಲ್ಲಿ ಒಂದು ಸ್ಪ್ರೇ ಮಾಡ್ಕೊಂಬಿಟ್ರೆ ಗೆಟಾನ್ ಆಗ್ಬಿಡುತ್ತೆ ಇದು ಹಳದಿ ರೋಗ.
ಹ್ಮ್ ಹ್ಮ್ ಇವಾಗ ರಷ್ಟು ಹಳದಿ ರೋಗ ಅಷ್ಟೇ, ಅದು ಬಿಟ್ರೆ ಇನ್ನೇನು ಬರೋದಿಲ್ಲ.
ಈಗ ಬೇರೆ ಬೆಳೆಗೆಲ್ಲ ಒಂದು ರೋಗ ಬಂದಿದೆ ಅಂದರೆ ಒಂದು 4-5 ಸ್ಪ್ರೇ ಮಾಡಬೇಕು ಅದು ಕಂಟ್ರೋಲ್ ತಗೊಳಕ್ಕೆ.
ಹ್ಮ್ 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 ಓಕೆ ಸರ್, ಇದೊಂದಾಯ್ತು.
ಇದರಲ್ಲಿ ಹಂಗಲ್ಲ, ಒಂದು ಸ್ಪ್ರೇಗೆ ಬಂದ್ಬಿಡುತ್ತೆ ಇದು.
ಈಗ ಮುಖ್ಯವಾಗಿ ಈ ಹುಳದ ವಿಚಾರಕ್ಕೆ ಬಂದಾಗ ನೀವು ಯಾವ್ದು ರೆಕಮೆಂಡ್ ಮಾಡ್ತೀರಾ ಅಂದ್ರೆ ಔಷಧಿ?
ಔಷಧಿನ ಔಷಧಿ ಬಂದು ಎಕ್ಸ್ಪೋನಸ್ ಅಂತ ಒಂದಿದೆ ಸರ್, ಇದು ನಾಗಾಸ್ತ್ರ ಅಂತ ಒಂದಿದೆ, ಅದು ನಾಗಾಸ್ತ್ರ ಅಂತ ಒಂದಿದೆ.
ನಾಗಾಸ್ತ್ರ ಮುಖ್ಯವಾಗಿ ಕಂಟ್ರೋಲ್ ಆಗೋದು ಇದರಲ್ಲೇ.
ಮುಖ್ಯವಾಗಿ ಈಗ ಈ ಒಂದಿದೆ ಸರ್, ಕೋರಮಂಡಲ್ ಅಂತ ಕಂಪನಿಯವರು ಒಂದು ಇದು ಮಾಡಿದ್ದಾರೆ, ಜಿತಾರ ಪ್ಲಸ್ ಕಾಲ್ಡಾನ್ ಅಂದ್ಬಿಟ್ಟು ಒಂದೆರಡು ಕಾಂಬಿನೇಷನ್ ಒಂದು ಮಾಡಿದ್ದಾರೆ.
ಹಾಂ ಹಾಂ ಹಾಂ, ಸೊ ಅದು ಬಿಟ್ಟರೆ ಇನ್ಯಾವುದೋ ಇದಕ್ಕೆ ಸೂಕ್ತವಾಗಿರೋದಿಲ್ಲ.
ಅದು ಚೆನ್ನಾಗಿ ವರ್ಕ್ ಆಗ್ತದೆ ಈಗ. ಇನ್ಯಾವುದು ಯೂಸ್ ಮಾಡಲ್ಲ, 80% ನಾವು ಎಕ್ಸ್ಪೋನಸ್ ಯೂಸ್ ಮಾಡೋದು ಇದಕ್ಕೆ.
ಓಕೆ, ಇದೊಂದು.
ಎಕ್ಸ್ಪೋನಸಲ್ಲಿ ಬೇಗ ಕಂಟ್ರೋಲ್ ಆಗುತ್ತೆ, ಬೇರೆದ್ರಲ್ಲಿ ಸ್ವಲ್ಪ ನಿಧಾನ ಆಗುತ್ತೆ.
ಹಾಂ ಹ್ಞೂ
ಹಂಗಂತೇಳಿ ನಾವು ಎಕ್ಸ್ಪೋನಸ್ ಇದು ಮಾಡ್ತೀವಿ ಸರ್.
ಹ್ಞೂ ಈಗ ಸರ್ ಓಕೆ, ಇದೆಲ್ಲ ಒಂದು ಮಾಹಿತಿ ಆಯಿತು ಸರ್.
ಹ್ಞೂ
ಈಗ ಒಂದು ಬೆಳೆ ಕ್ರಾಪ್ ಇವಾಗ ಮಳೆ ಸ್ಟಾರ್ಟ್ ಆದಾಗ ಈ ಹೂವು ಜಾಸ್ತಿ ಉದುರ್ತದೆ ಅಂತ ಹೇಳ್ತಾರೆ.
ಹಾಂ
ಈಗ ಇಲ್ಲಿ ನೋಡೋದಾದ್ರೆ ಈ ಕಲರ್ ಎಲ್ಲ ಚೇಂಜ್ ಆಗಿದೆಯಲ್ಲ, ಇದೇನಾದ್ರೂ ಡ್ರಾಪ್ ಆಗುತ್ತಾ ಇಲ್ವಾ?
ಹಾಂ, ಈ ಕಲರ್ ಸರ್, ಈ ಕಲರ್ ಚೇಂಜ್ ಆಗಿರೋ ಡ್ರಾಪ್ ಆಗ್ಬಿಡುತ್ತೆ ಸರ್ ಅದು.
ಹಿಡ್ಕೊಳುತ್ತೆ, ಆಗ್ಬಿಡುತ್ತೆ.
ಇದು ಮಳೆಗಾಲದಲ್ಲಿ ಕಾಮನ್ ಸರ್, ಇದು ಏನು ಮಾಡೋಕ್ಕಾಗಲ್ಲ ನೋಡಿ.
ಹ್ಮ್, ನಮ್ಗೆ ಎಷ್ಟು ಸಿಕ್ಕಿದ್ರೆ ಅಷ್ಟೇ ನಮ್ಮ ಭಾಗ್ಯ ಅನ್ಕೋಬೇಕು.
ಅದು ಹಾಂ ಭಾಗ್ಯ ಅಷ್ಟೇ ಅದು. ಮಳೆ ಅಂದರೆ ಈಗ ಗಟ್ಟಿ ಮಳೆ ಬಂದು ನಿಂತು ಬಿಸಿಲು ಬಂದ್ಬಿಟ್ರೆ ಏನಾಗಲ್ಲ ಸರ್, ಜಡಿ ಹಿಡಿದ್ರೇನೆ ಪ್ರಾಬ್ಲಮ್.
ಓಕೆ, ಹಾಂ, ಏನಾಗಲ್ಲ, ನೆನೆ ಮಳೆ ಬೀಳಬಾರ್ದು. ಓಕೆ.
ಹಾಂ, ನೆನೆ ಮಳೆ ಬಿತ್ತಂದರೆ ಹೂವು ಡ್ರಾಪ್ ಆಗಿಬಿಡುತ್ತೆ.
ಓಕೆ ಸರ್, ಇದೊಂದು ಒಂದು ಪರ್ಸನಲ್ ಥರ ಅಲ್ಲ, ಒಂದು ಮಾಹಿತಿಗೆ ಅನ್ಕೊಳ್ಳಿ.
ಹ್ಞೂ
ಟಾಪ್ ರೇಟ್ ಅಂತ ಹೇಳಿದ್ರೆ ಎಷ್ಟು ಸಿಕ್ಕುತ್ತೆ ಈ ಬೆಳೆಗೆ? ಕಡಿಮೆ ರೇಟ್ ಅಂದ್ರೆ ಎಷ್ಟು ಸಿಗುತ್ತೆ ಅಂತ?
ಸರ್, ಇದು ಈಗ ಆ್ಯಕ್ಚುಲಿ ಈಗ ನಮ್ದು ಇದು ಇನ್ನೊಂದು ಆಗ ಅದು ಆ ಕಡೆ ಇತ್ತಲ್ಲ, ಅದು ಹಳೆ, ಅದು ಎರಡನೇ ಕೊಯ್ಲ್ದು.
ಹ್ಮ್ ಹ್ಮ್ ಹಳೆ ಗಿಡದ. ಹಾಂ.
ಫಸ್ಟ್ ಕೊಯ್ಲಲ್ಲಿ ನಮಗೆ 25ರಿಂದ 30 ರೂಪಾಯಿ ಮಾತ್ರ ಸಿಕ್ತು ಕೆಜಿಗೆ.
ಹ್ಮ್ ಹ್ಮ್
ಈಗ ಕಟ್ ಮಾಡ್ತಾಯಿದ್ದೀವಿ, ಈಗ ಒಂದು 1 ಮಂತು ಒಂದು 20 ಡೇಸಿಂದ ಒಂದು 48 to 50 ಆ ರೇಂಜಲ್ಲೇ ಇದೆ.
ಹ್ಮ್ ಓಕೆ, ಅಂದ್ರೆ ಈಗ ಒಂದು ಏರುಪೇರು ಇದ್ರಲ್ಲೂ ಇದ್ದೇ ಇರ್ತದೆ.
ಹಾಂ, ವಾರ ವಾರ ಏರುಪೇರು ಆಗ್ಬಿಡುತ್ತೆ ಸರ್.
ಒಂದು ಮಿನಿಮಮ್ ಪ್ರೈಸ್ ಅಂದ್ರೆ ಒಂದು 20 ರೂಪಾಯಿ ಇದ್ದೇ ಇರ್ತದೆ, ಇರುತ್ತೆ ಇರುತ್ತೆ.
20 ರೂಪಾಯಿ ಒಳಗಡೆ ಬರಲ್ಲ.
20 ರೂಪಾಯಿ ಮೇಲ್ಪಟ್ಟು.
20 ರೂಪಾಯಿ ಹೋಗಿದೆ ಅಂತಂದರೆ ನಮ್ಮದು ಹಾಕಿರೋ ಬಂಡವಾಳ ಏನೋ ನಮ್ಮದು ಕೂಲಿ ಪಾಡು ಅಂತ ಏನೋ ಬಂದ್ಬಿಡುತ್ತೆ.
ಬಂಡವಾಳ, ಲೇಬರು, ಕೂಲಿಪಾಡು. ಹಾಂ, ಓಕೆ
ಒಂದು 30 ರೂಪಾಯಿ ಮೇಲೆ ಹೋಯ್ತಂದರೆ ಒಂದಷ್ಟು ಲಾಭ ಅಂತ ಸಿಗುತ್ತೆ ಅಷ್ಟೇ. ಅದು ವಾರ ವಾರನೂ ಹೇಳೋಕ್ಕಾಗಲ್ಲ, ಏರುಪೇರು ಆಗುತ್ತೆ ಸರ್.
ಓಕೆ ಓಕೆ ಸರ್. ಇವಾಗ ಟಾಪ್ ರೇಟ್ ಅಂದ್ರೆ ಎಷ್ಟು ಮಾರ್ಬೋದು ಒಂದು ಅಂದಾಜು?
ಟಾಪ್ ರೇಟ್ ಅಂದರೆ ಈಗ ಮೊನ್ನೆ ಮಳೆ ಸೀಸನಲ್ಲಿ 70-80 ರೂಪಾಯಿವರೆಗೂ ಹೋಗಿದೆ.
ಇಳುವರಿ ಕಡಿಮೆ ಆದಷ್ಟು ರೇಟ್ ಆಗ್ತಾ ಇರೋದು.
ಇಳುವರಿ ಕಡಿಮೆ ಆದಷ್ಟು ರೇಟ್ ಜಾಸ್ತಿ ಇರುತ್ತೆ.
ಓಕೆ ಸರ್, ಇದೊಂದು ಇದೆಲ್ಲ ಬಂದು ಈಗ ಫಸ್ಟ್ ಕ್ರಾಪಲ್ಲಿ ಈ ಗಿಡ ಇರೋದು.
ಹಾಂ, ಈ ಗಿಡ ಇರೋದು ಅದು ಸೆಕೆಂಡ್ ಕ್ರಾಪ್, ಅದು ಚಿಗುರಿ ಇರೋ ಗಿಡ ಅದು.
ಈಗ ನೆಕ್ಸ್ಟ್ ಅಲ್ಲಿ ಇರೋದು ಬಂದು ಆಲ್ರೆಡಿ ಚಿಗುರಿ ಇರುವಂಥ ಗಿಡ. ಅದರಲ್ಲಿ ಒಂದು ಸುಮ್ಮನೆ ಒಂದು ವಿಡಿಯೋ ಕೊಡಿ ಸಾಕು.
ಹಾಂ
ಆಮೇಲೆ ಸ್ನೇಹಿತರೆ, ಇಲ್ಲಿ ನೀವು ಗಮನಿಸ್ತಾ ಇರುವಂಥ ಪ್ಲಾಟ್ ಬಂದು ಈಗ ಹೋದ ವರ್ಷ ನಾಟಿ ಮಾಡಿರೋಂಥದ್ದು. ಸೊ ಇನ್ನ ಕೊಯ್ಲು ಕೊಯ್ತಾ ಇದೆ ಅಂತ ಹೇಳಿದ್ರೆ 11 ತಿಂಗಳಾಗಿದೆ ಅಂತ ನೋಡಿ.
ಹಾಂ, 11 ತಿಂಗಳಾಗಿದೆ ಇದು.
ಸೊ ಇನ್ನ ಕೊಯ್ಲು ಈ ರೀತಿ ಕೊಯ್ತಾ ಇದೆ ಅಂತ ಹೇಳಿದ್ರೆ ನೋಡಿ, ಈ ರೀತಿಯಲ್ಲಿ ಮೇಂಟೈನ್ ಮಾಡಿದ್ದೆ ಆದ್ರೆ ಏನಕ್ಕಪ್ಪ ಲಾಸ್ ಬರುತ್ತೆ? ರೈತರು ಯೋಚನೆ ಮಾಡ್ಬೇಕಾಗಿರೋದು ಒಂದೇ ಸಲ ದುಡ್ಡು ಮಾಡ್ಬೇಕು ಅಂತ ಓದೋದು ತಪ್ಪೇನಿಲ್ಲ. ಯಾಕಂತ ಹೇಳಿದ್ರೆ ಅವ್ರವ್ರ ಅವಶ್ಯಕತೆ ಅವ್ರವ್ರಿಗೆ ಇರ್ತದೆ. ಹಾಗಂತ ಹೇಳ್ಬಿಟ್ಟು ಒಂದೇ ಸಲ ಹೋಗಿ ಕೈ ಸುಟ್ಕೊಂಡ್ರೆ ಮತ್ತೆ ಬಿದ್ದೇಳೋದು ಅವರೇನೆ. ಅಣ್ಣ, ಈಗ ಒಂದು ಎಷ್ಟು 11 ತಿಂಗಳಿಂದ ಕೊಯ್ತಾ ಇದೆ ಇದು?
ಹಾಂ, ಇದು 11 ತಿಂಗಳಿಂದ ಸರ್. ಇದು ಆ್ಯಕ್ಚುಲಿ ಇದು ಬಂದು ಮೂರನೇ ಟೈಮ್ ಚಿಗುರ್ತಾ ಇದೆ. ಇದು ಚಿಗುರಿ ಬಂದು ಹೂವು ಬಿಟ್ಟಿರೋದು ಇದು.
ಮೂರನೇ ಟೈಮು. ಓಕೆ ಓಕೆ, ನೋಡಿ ಚಿಗುರಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಹೂವು ಅಂತ.
ಹಾಂ, ಈಗ ಇದು ಬಂದು ಆಲ್ಮೋಸ್ಟ್ ಇನ್ನೊಂದು 2 ತಿಂಗಳು ಕಟಾವು ಬರುತ್ತೆ ಇದು. ಇಲ್ಲಿರೋ ಹೂವು 2 ತಿಂಗಳು ವಾರ ವಾರ
ಇನ್ನ 2 ತಿಂಗಳು. ಇವಾಗ ಒಂದು ಸಲ ನೀವು ನಾಟಿ ಮಾಡಿದ್ರೆ ಒಂದು ವರ್ಷ ಇಟ್ಕೋತೀರಾ?
1.5 ವರ್ಷ, 2 ವರ್ಷ. ಅದು ಆ್ಯಕ್ಚುಲಿ ಇದು ಸೀಡ್ಸ್ ಚೇಂಜ್ ಮಾಡಿದ್ದೀನಿ ನಾನು.
2 ವರ್ಷವರೆಗೂ ಇಟ್ಕೊಂಡ್ರೆ. ಹಾಂ
ಆವಾಗಲೇ ಹೇಳಿದ್ನಲ್ಲ ನಾಟಿ ಅಂದ್ಬಿಟ್ಟು, ಅದು ಬಂದು ನಾವು 3 ವರ್ಷನ ಇಟ್ಕೊಂಡಿದ್ದೀವಿ.
ಹಾಂ,
3 ವರ್ಷ, ಹಾಂ, 3 ವರ್ಷ.
3 ವರ್ಷ. ಇದು ಬಂದು ಹೈಬ್ರಿಡ್ ಆಗಿರೋದ್ರಿಂದ 1.5 ವರ್ಷ.
ಅದು ಹೈಬ್ರಿಡ್ ಆಗಿರೋದ್ರಿಂದ 1.5 ವರ್ಷ ಅಷ್ಟೇ ಇದು. 1.5 ವರ್ಷ ಬರುತ್ತೆ.
ಖಂಡಿತ ಇದು.
ಹಾಂ, 1.5 ವರ್ಷ ಆದಮೇಲೆ ಇರುತ್ತೆ, ಇಳುವರಿ ಕಡಿಮೆ ಆಗ್ಬಿಡುತ್ತೆ.
ಗಿಡ ವಯಸ್ಸಾದಂಗೆಲ್ಲ ಇಳುವರಿ ಕಡಿಮೆ.
ಗಿಡ ಈಗ ಏಜ್ ಆದಂಗೆಲ್ಲ ಸ್ವಲ್ಪ ಇಳುವರಿ ಕಡಿಮೆ ಆಗ್ಬಿಡುತ್ತೆ. ಈಗ ಇದು ನೋಡಿ 11 ತಿಂಗಳಾಗಿದೆ ಇದು. ಲಾಸ್ಟ್ ಇಯರ್ ಡಿಸೆಂಬರಲ್ಲಿ ಹಾಕಿರೋದು ನಾನು.
ಓಕೆ ಓಕೆ,
ಡಿಸೆಂಬರಿಂದನೂ ಇಲ್ಲಿವರೆಗೂ ಮಂತ್ಲಿ ಒಂದು 4 ಟೈಮ್ ಕಟಾವು ಮಾಡ್ತೀನಿ.
ಮಂತ್ಲಿ 4 ಟೈಮ್, ವಾರಕ್ಕೆ ಒಂದು ಕೊಯ್ಲು.
4 ಟೈಮ್, ವಾರಕ್ಕೆ ಒಂದು ಕೊಯ್ಲು ಬರುತ್ತೆ. ಏನೋ
ಅಂದ್ರೆ ನೀವು ಕಂಪ್ನಿ ಕೊಡೋದ್ರಿಂದ ಈ ಕಡೆಯಿಂದ ಅಲ್ಲ, ಈ ಕಡೆಯಿಂದ ಕಟ್ ಮಾಡ್ಕೊಂಡು ಹೋಗ್ತಾ ಇರ್ತೀರಾ, ಮತ್ತೆ ಆ ಕಡೆಯಿಂದ ಮತ್ತೆ ರೆಡಿ ಆಗುತ್ತೆ.
ಸ್ವಲ್ಪ ದಲ್ಲಾಳಿ ಆ ಕಡೆ ಮತ್ತೆ ಬರ್ತಾ ಇರುತ್ತೆ, ರೆಡಿ ಆಗುತ್ತೆ.
ದಳ್ಳಾಳಿಗಳಿರಲ್ಲ, ಕಮಿಷನ್ ಇಲ್ಲ,
ದಲ್ಲಾಳಿ ಇರಲ್ಲ, ಮತ್ತು ಕೂಲಿ ಇದು ಅಂದರೆ ಮನೆಯಲ್ಲೇ ಕೆಲಸ, ಸ್ವಂತ ಕೆಲಸ ಆಗಿರೋದ್ರಿಂದ ನಮಗೇನು ಲಾಸ್ ಅನ್ನಿಸ್ತಾ ಇಲ್ಲ, ಹೋಗ್ತಾ ಇದೆ.
ಸ್ವಂತ ಕೆಲಸ. ನಿರ್ವಹಣೆ ಹೆಂಗ್ ಮಾಡ್ತೀರಾ?
ಕಳೆ ನಿರ್ವಹಣೆ ನಾವೆಲ್ಲ ತೆಗೆದುಬಿಡ್ತೀವಿ ಸರ್, ನಮಗೆ ಹೊರದಾಗ ಅದು ತೆಗೆದು ತೆಗೆಸ್ಬಿಡ್ತೀವಿ.
ಆಳುಗಳನ್ನ ಇಟ್ಕೊಂಡೆ ತೆಗಿಸ್ಬಿಡ್ತೀರಾ?
ಇದು ಏನಂತಂದರೆ ಸ್ವಲ್ಪ ಗಿಡ ಆಯ್ತಂದರೆ ಕಳೆ ಬರಲ್ಲ, ಮೇಲೆ ನೆರಳು ಕಟ್ಕೊಂಡ್ಬಿಡುತ್ತಲ್ಲ.
ನೆರಳು ಕಟ್ಕೊಬಿಟ್ರೆ ಬರೋದಿಲ್ಲ ಫಸ್ಟ್ ಒಂದ್ ಸ್ವಲ್ಪ ದಿನ ಮಾತ್ರ.
ಒಂದು 2-3 ತಿಂಗಳು ಕಷ್ಟ ಕಳೆ ವಿಚಾರದಲ್ಲಿ. ಈಗೆಲ್ಲ ನೋಡಿ ಈಗ ನೋಡಿ ಸರ್, ಈ ಕಳೆನ ಕಾಣಲ್ಲ.
ಎಲ್ಲ ಕಡಿಮೆನೇ ಇದೆ, ಏನೂ ಇಲ್ಲ, ಕಳೆನೇ ಕಾಣಿಸ್ತಾ ಇಲ್ಲ.
ಈ ನೆರಳಾಗ್ಬಿಟ್ರೆ ಕಳೆ ಬರಲ್ಲ ಅದರಲ್ಲಿ.
ಓಕೆ ಓಕೆ,
ಅದನ್ನು ಖರ್ಚು ಕಡಿಮೆ. ಅಂದರೆ ಈಗ ಈ ಆಳಿಗೆ ಕೂಲಿ ಕೊಡೋದು, ಕೂಲಿ ಜಾಸ್ತಿ ಖರ್ಚಾಗುತ್ತೆ ಅನ್ನೋದೇನು ಬರಲ್ಲ ಸರ್ ಇದರಲ್ಲಿ.
ಒಂದ್ 3 ತಿಂಗಳವರೆಗೂ ಬಾಧೆ, ಆಮೇಲೆ ಏನೇ ಇರಲ್ಲ.
ಒಂದು 3 ತಿಂಗಳು ಕಷ್ಟ. ಗಿಡ ಆಯಿತು, ಗಿಡ ನೆರಳು ಕಟ್ಕೊಂತಂದರೆ ಬೆಳೆ ಕಳೆನೂ ಬರಲ್ಲ. ಆಮೇಲೆ ಒಂದು 3 ತಿಂಗಳಿಗೆ 4 ತಿಂಗಳಿಗೆ ಒಂದ್ಸರಿ ಸಣ್ಣ ಪುಟ್ಟ ಇರ್ತವೆ, ನಾವೇ ತೆಗೆದು ಕ್ಲೀನ್ ಮಾಡ್ಕೊಂಡ್ಬಿಡ್ತೀವಿ.
ನೀವೇ ತೆಗ್ಕೊ. ಓಕೆ ಅಣ್ಣ. ಇದೊಂದು ಒಟ್ಟಾರೆ ಒಂದು ಚಿಕ್ಕಡಿ ಬೆಳೆ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿ ಕೊಟ್ಟಿರ್ತೀರಾ.
ಹಾಂ
ನಿಮಗೆ ನಮ್ಮ ಚಾನಲ್ ಕಡೆಯಿಂದ, ನಮ್ಮ ಸಬ್ಸ್ಕ್ರೈಬರ್ ಕಡೆಯಿಂದ ಧನ್ಯವಾದಗಳು ಅಣ್ಣ.
ಹಾಂ ಹಾಂ, ಇರಲಿ ಸರ್, ಇರಲಿ ಸರ್.
ಇದೇ ರೀತಿ ಮಾಡ್ಕೊಳ್ತಾ ಹೋಗಿ, ಇನ್ನ ಚೆನ್ನಾಗಿ ಕೃಷಿನ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.
ಹಾಂ ಹೌದು.
ಧನ್ಯವಾದಗಳು, ಶುಭ ದಿನ ಎಲ್ಲರಿಗೂ.